ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾಯಲ್ ಮ್ಯಾನ್ ಮಾತಾಡ್ತೀನಿ. ನಮ್ಮ ಸಾಂಸ್ಕೃತಿಕ ರಾಜಧಾನಿಯಾದ ಮೈಸೂರನ್ನು ಯಾರು ನೋಡಿಲ್ಲ ಹೇಳಿ? ಮೈಸೂರು ಬಗ್ಗೆ ನೋಡ್ತೀನಿ ಅಂತ ಅನ್ನೋದಾದರೆ ಮೈಸೂರು ಜಂಬೂ ಸವಾರಿಗೆ ತುಂಬ ಫೇಮಸ್. ಈ ಜಂಬೂ ಸವಾರಿಯನ್ನು ನೋಡಲು ದೇಶ ವಿದೇಶಗಳಿಂದ ವಿದೇಶಿಗರು, ಟೂರಿಸ್ಟ್ಗಳು ಆಗಮಿಸುತ್ತಾರೆ. ಮೈಸೂರನ್ನು ನೋಡಲು ದೇಶ ವಿದೇಶಗಳಿಂದ ಟೂರಿಸ್ಟ್ಗಳು ಬರಬೇಕಲ್ವಾ? ಅದಕ್ಕಾಗಿ ಸಾವಿರದ ಒಂಬೈನೂರ ನಲವತ್ತರಲ್ಲೇ ವಿಮಾನ ನಿಲ್ದಾಣವನ್ನು ಪ್ರಾರಂಭಿಸಲಾಯಿತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ runway, ಈ ರನ್ವೇನ ಉದ್ದ ಸಾವಿರದ ಏಳ್ನೂರ ನಲವತ್ತು ಮೀಟರ್, ಅಂದರೆ ಐದು ಸಾವಿರದ ಏಳ್ನೂರ ಒಂಬತ್ತು ಅಡಿ. ಈ ರನ್ವೇನ ಉದ್ದ ಸಾಕಾಗಲ್ಲ. ಈ ರನ್ವೇನಲ್ಲಿ Airbus three two zero, Boeing seven three seven cargo ವಿಮಾನಗಳು ಬಂದು ಇಳಿಯಲು ಸಾಕಾಗಲ್ಲ. ನಮ್ಮ ಮೈಸೂರನ್ನು I T industry ಮಾಡಬೇಕು, ಟರ್ಮಿನಲ್ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ಇದರ ಉದ್ದವನ್ನು ಎಕ್ಸ್ಪ್ಯಾಂಡ್ ಮಾಡಬೇಕು, ಇದರ ಉದ್ದವನ್ನು ಎರಡು ಸಾವಿರದ ನಾನ್ನೂರ ಐವತ್ತು ಮೀಟರ್ ಮಾಡಬೇಕು ಅಂತ ಪ್ಲಾನ್ ಆಗಿತ್ತು. ಈಗ ನಮ್ಮ ಸರ್ಕಾರ ಇದರ ಎಕ್ಸ್ಪ್ಯಾಂಡ್ ಮಾಡಲು ಅನುಮೋದನೆಯನ್ನು ನೀಡಿದೆ. ಇದೇ ನೋಡಿ ಟರ್ಮಿನಲ್ ಕಟ್ಟಡ. ಇದರ ಸಾಮರ್ಥ್ಯ ಇನ್ನೂರು ಪ್ರಯಾಣಿಕರು. ಈ ವಿಮಾನ ನಿಲ್ದಾಣದಿಂದ ಇಂಡಿಗೋ ವಿಮಾನ ಚೆನ್ನೈ, ಹೈದರಾಬಾದ್, ಬೆಂಗಳೂರಿಗೆ ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನಡುವೆ ಈ ವಿಮಾನ ನಿಲ್ದಾಣವು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಪ್ರಯಾಣಿಕರನ್ನು ಕಂಡಿದೆ. ರನ್ವೇಗೆ ಸರ್ಕಾರದಿಂದ ಅನುಮೋದನೆ ದೊರೆತ ಬಳಿಕ ಲೋಕಸಭಾ ಸದಸ್ಯರಾದ ಶ್ರೀ ಯದುವೀರ್ ಶ್ರೀಕಂಠದತ್ತ ಒಡೆಯರ್ ಖುಷಿಯಾಗಿದ್ದಾರೆ. ಈ ವಿಮಾನ ನಿಲ್ದಾಣದಿಂದಲೇ ನೆಹರು ಮತ್ತು ಸರ್ದಾರ್ ಪಟೇಲ್ರವರು ರಾಜ್ಯ ಪ್ರಭುತ್ವದ ರಾಜ್ಯಗಳನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಲು ಪ್ರಾರಂಭಿಸಿದರು. ಈ ವಿಮಾನ ನಿಲ್ದಾಣದ ವಿಶೇಷತೆ ಏನಂದರೆ, ಮೊದಲ ಬಾರಿಗೆ ಕಿಂಗ್ಫಿಶರ್ ಏರ್ಲೈನ್ಸ್ ಮೈಸೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಮಾಡಿತು. ನಂತರ ಅಲಯನ್ಸ್ ಏರ್ ಹಾಗೂ ಟ್ರೂ ಜೆಟ್ ಪ್ರಾರಂಭಿಸಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.